Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ಕ್ರಿಸ್ಪಿಯಾದ ಕಾರ್ನ್ ಪಕೋಡವನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಚಳಿಗಾಲಕ್ಕೆ ಮಳೆಗಾಲಕ್ಕೆ ಈವ್ನಿಂಗ್ ಟೈಮು ಸಖತ್ತಾಗಿರುವ ಚಾಟ್ ಇದು. ಬೇಕಾಗಿರುವ ಇಂಗ್ರೀಡಿಯೆಂಟ್ಸು, ಒಂದು ಫುಲ್ಲು ಕಾರ್ನನ್ನು ನಾನು ಬಾಯ್ಲ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ, ಬಿಡಿಸಿಟ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜು ಆನಿಯನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂಥದ್ದು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಒಂದು ಹಿಡಿಯಾಗುವಷ್ಟು ಕೊತ್ತಂಬರಿ ಸೊಪ್ಪು, ಎರಡರಿಂದ ಮೂರು ಸ್ಪೂನು ಕರಿಬೇವು ಸೊಪ್ಪು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂಥದ್ದು. ನಂತರ ಒಂದು ಕಪ್ಪು ಕಡಲೆ ಹಿಟ್ಟು, ಹಾಫ್ ಕಪ್ಗಿಂತ ಸ್ವಲ್ಪ ಕಡಿಮೆ ಅಕ್ಕಿ ಹಿಟ್ಟು, ಒಂದೂವರೆ ಸ್ಪೂನು ಅಚ್ಚ ಖಾರದ ಪುಡಿ, ಒಂದು spoon chaat masala, half spoon ಅರಿಶಿನ ಪುಡಿ, ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಬೌಲಲ್ಲಿ ಒಂದೊಂದಾಗೆ ಇಂಗ್ರೀಡಿಯೆಂಟ್ಸ್ನ ಹಾಕೋಬೇಕು. ಕಾರ್ನು, ಆನಿಯನ್ನು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ನಂತರ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಮಸಾಲೆ ಪದಾರ್ಥಗಳಾದಂಥ ಅಚ್ಚ ಖಾರದ ಪುಡಿ, ಅರಿಶಿನ, ಚಾಟ್ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡ ನಂತರ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೀರನ್ನು ಸ್ವಲ್ಪ ಪ್ರಮಾಣದಲ್ಲೇ ಹಾಕ್ಕೊಳ್ಳಿ, ಜಾಸ್ತಿ ಪ್ರಮಾಣದಲ್ಲಿ ಹಾಕೋಬೇಡಿ. ಸ್ವಲ್ಪ ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗಿದ್ರೆ ಮಾತ್ರ ನೀವು ಆಯಿಲ್ಗೆ ಪಕೋಡವನ್ನು ಹಾಕುವಾಗ ಚೆನ್ನಾಗಿ ಬರುತ್ತೆ. ಇಲ್ಲಾಂತಂದರೆ ಉದ್ರೋಗ್ಬಿಡೋದು, ತೆಳುವಾದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ ಪಕೋಡ. ನೋಡಿ, ಗಟ್ಟಿಯಾಗಿ ನಾನು ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ಚಿಕ್ಕ ಚಿಕ್ಕ ಉಂಡೆಯನ್ನು ಮಾಡಿಕೊಂಡು ಆಯಿಲ್ ಒಳಗಡೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ದಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಎಣ್ಣೆ ಚೆನ್ನಾಗಿ ಕಾದಿಲ್ಲ ಅಂತಂದರೆ ನೀವು ಪಕೋಡ ಐಟಮ್ನ ಹಾಕಿದಾಗ ಸರಿಯಾಗಿ ಬೇಯಲ್ಲ, ಹಿಟ್ಟಿಟ್ಟು ಹಾಗೆ ಉಳಿದ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಪುಟ್ಟ ಪುಟ್ಟದಾದ ಉಂಡೆಯನ್ನು ಮಾಡಿ ಬಾಣಲಿ ಒಳಗಡೆ ಹಾಕ್ತಾಯಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ತುಂಬ ಹೈ ಫ್ಲೇಮು ಇಟ್ಕೋಬೇಡಿ, ತುಂಬ ಕಡಿಮೆ ಫ್ಲೇಮು ಇಟ್ಕೋಬೇಡಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಪಕೋಡ ಚೆನ್ನಾಗಿ ಬೇಯುತ್ತೆ, ಹದವಾಗಿ ಬೇಯುತ್ತೆ. ಕಂಪ್ಲೀಟಾಗಿ ಬೇಯಿಸಿ, ತುಂಬ ಸೀದೋಗೋ ಥರನೂ ಬೇಯಿಸಬಾರ್ದು, ಹಿಟ್ಟಿಟ್ಟು ಉಳಿಯೋ ಥರನೂ ಬೇಯಿಸಬಾರ್ದು. ಗೊತ್ತಾಗತ್ತೆ ನಿಮಗೆ ಬೆಂದಿದೆಯಾ ಇಲ್ವಾ ಅಂತ. ಡಾರ್ಕ್ ಬ್ರೌನ್ ಬರೋವರೆಗೂ ಬೇಯಿಸ್ಕೋಬೇಕು. ಡಾರ್ಕ್ ಅಂತಂದರೆ ಬ್ಲ್ಯಾಕ್ ಅಲ್ಲ, ಸ್ವಲ್ಪ ಡಾರ್ಕ್ ಬ್ರೌನು. ಅವಾಗ ಮಾತ್ರ ಒಳಗಡೆ ಹಿಟ್ಟು, ಕಾರ್ನು, ಆನಿಯನ್ನು, ಸೊಪ್ಪು ಎಲ್ಲ ಬೆಂದಿರುತ್ತೆ ಅಂತ ಅರ್ಥ. ಈ ಒಂದು ಪಕೋಡವನ್ನು ನೀವು ಒಂದು ಬಾರಿ ಟ್ರೈ ಮಾಡಿದ್ರೆ ಮನೆಯಲ್ಲಿ ಮತ್ತೆ ಮತ್ತೆ ಪ್ರಿಪೇರ್ ಮಾಡಿಕೊಂಡು ತಿಂತೀರ. ಬಿಸಿ ಬಿಸಿದು ತಿನ್ಕೊಂಬಿಡ್ಬೇಕು, ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಆರೋದ್ಮೇಲೆ ಸ್ವಲ್ಪ ಕ್ರಿಸ್ಪಿನೆಸ್ ಕಡಿಮೆ ಆಗುತ್ತೆ. ಸೊ ಆದಷ್ಟು ಕ್ರಿಸ್ಪಿನೆಸ್ಸು ಇರಬೇಕು ನಿಮಗೆ, ಕ್ರಿಸ್ಪಿಯಾಗಿ ತಿನ್ನೋಕೆ ಇಷ್ಟ ಅಂತ ಅಂದರೆ ಬೇಗ ಬೇಗ ಬಿಸಿ ಬಿಸಿದನ್ನು ತಿನ್ಕೊಂಬಿಡಿ.
ಒನ್ ಟೈಮ್ ಅಂತ ಅಂದರೆ ನೀವು ಒಂದು ಫುಲ್ಲು ಜೋಳವನ್ನು ತೊಗೊಂಡ್ರೆ ಇಷ್ಟು ಪ್ರಮಾಣದಲ್ಲಿ, ಇಷ್ಟು ಕ್ವಾಂಟಿಟಿಯಲ್ಲಿ ಪಕೋಡ ಆಗುತ್ತೆ. ಚೆನ್ನಾಗಿರುತ್ತೆ, ತಿನ್ಬೋದು. ಒಂದು ತ್ರೀ ಫೋರ್ ಮೆಂಬರ್ಸು ತಿನ್ಬೋದು ಆರಾಮಾಗಿ. ನಿಮಗೆ ಇನ್ನೂ ಜಾಸ್ತಿ ಬೇಕಿದ್ದರೆ ಎರಡು ಜೋಳ ತೊಗೊಂಡ್ರೆ ಆಯಿತು. ನಮ್ಮ ಮನೆಯಲ್ಲಿ ನಾವು ತ್ರೀ ಫೋರ್ ಮೆಂಬರ್ಸ್ ಇರೋದ್ರಿಂದ ಈ ಒಂದು ಕ್ವಾಂಟಿಟಿಲಿ ಪ್ರಿಪೇರ್ ಮಾಡಿಕೊಂಡ್ರೆ ನಮಗೆ ಈವ್ನಿಂಗು ಸ್ನ್ಯಾಕ್ ಟೈಮ್ಗೆ ಪರ್ಫೆಕ್ಟಾಗಿರುತ್ತೆ, ಸಾಕು ಇಷ್ಟು. ನಾನು ಇಷ್ಟು ಕ್ವಾಂಟಿಟಿ ಇರುವಂತಹ ಪಕೋಡದ ಹಿಟ್ಟನ್ನು ಟೂ ಟೈಮ್ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ತುಂಬ ಹಿಡಿಸುತ್ತೆ. ಇದೊಂದು ಸ್ವಲ್ಪ ಲಾರ್ಜ್ ಸೈಜ್ ಬಾಣಲಿ ಆಗಿರೋದ್ರಿಂದ ಒಂದು ಟೈಮಲ್ಲೇ ತುಂಬ ಪಕೋಡಗಳನ್ನು ಹಾಕಿ ನೋಡಿ ಬೇಯಿಸ್ಕೊಳ್ತಾ ಇದ್ದೀನಿ. ಬೇಯ್ತಾ ಇದೆ. ಎಣ್ಣೆ ಕಾಯ್ತಿದ್ದಂಗೆ ಪಕೋಡಗಳು ನಾವು ಹಾಕ್ತಾ ಹಾಕ್ತಾ ಬೇಗನೆ ಬೇಯುತ್ತೆ. ಸೆಕೆಂಡ್ ಟೈಮ್ ಹಾಕುವಾಗ ಎಣ್ಣೆ ಕಾದಿತ್ತಲ್ಲ, ಸ್ವಲ್ಪ ಬೇಗನೆ ಬೇಯಿತು. ಆದ್ರೂ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡೆ ಬೇಯಿಸ್ತಾ ಇರೋದು. ನೀವು ನಾರ್ಮಲಿ ಈರುಳ್ಳಿ ಪಕೋಡ, ಸೊಪ್ಪಿನ ಬೋಂಡ ಮತ್ತು ಪೊಟೊಟೊ ಪಕೋಡ ಈ ಥರ ಎಲ್ಲ ಟ್ರೈ ಮಾಡ್ತಾನೆ ಇರ್ತೀರ. ಕಾರ್ನ್ ಪಕೋಡನ ಟ್ರೈ ಮಾಡಿರೋದು ಕಡಿಮೆ. ಈ ಥರ ನೀವು ಟ್ರೈ ಮಾಡಿದ್ರೆ ಇಷ್ಟಪಡ್ತೀರಾ, ಮಕ್ಕಳು ಸಹ ಇಷ್ಟಪಡ್ತಾರೆ, ದೊಡ್ಡವರು ಸಹ, ಎಲ್ಲ ಏಜ್ ಗ್ರೂಪ್ ಅವರು ಈ ಥರ ಪಕೋಡ ಮಾಡಿದ್ರೆ ಇಷ್ಟಪಟ್ಟೇ ಪಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ರುಚಿ ರುಚಿಯಾಗಿರುತ್ತೆ. ನೀವು ಸಹ ಟ್ರೈ ಮಾಡಿ ನೋಡಿ. ಈ ಥರ ಡಾರ್ಕ್ ಬ್ರೌನ್ ಬಂದರೆ ಕ್ರಿಸ್ಪಿನೆಸ್ ಇರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ನಾರ್ಮಲಿ ಫ್ರೈ ಸ್ವಲ್ಪ ಜಾಸ್ತಿ ಆಗಿದ್ದರೆ, ಕ್ರಿಸ್ಪಿನೆಸ್ ಜಾಸ್ತಿ ಇದ್ದರೆ ಇಷ್ಟಪಡ್ತೀನಿ ತಿನ್ನೋದಕ್ಕೆ. ನೋಡಿ, ಲಾಸ್ಟಲ್ಲಿ ಸ್ವಲ್ಪ ಕರ್ಬೇವು ಸೊಪ್ಪನ್ನ ಈ ಥರ ಆಯಿಲಲ್ಲಿ ಬೇಯಿಸ್ಕೊಂಡು ಎತ್ತಾಕ್ಬಿಡಬೇಕು ಪಕೋಡ ಮೇಲೆ. ಅದು ನೋಡೋದಕ್ಕೂ ಚೆನ್ನಾಗಿರುತ್ತೆ. ಸೊ ಅದನ್ನು ನೆಂಚ್ಕೊಂಡು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಕರ್ಬೇವಿನ ಸೊಪ್ಪು. ಲಾಸ್ಟಲ್ಲಿ ಆ ಆಯಿಲ್ ಕಾಯ್ದಿರುತ್ತಲ್ಲ, ಬೇಕಿದ್ರೆ ನೀವು ಆಫ್ ಮಾಡ್ಕೊಬಿಡ್ಬೋದು. ಈಗ ನೋಡಿ, ಕ್ರಿಸ್ಪಿಯಾದ ಕಾರ್ನ್ ಪಕೋಡ ಸವಿಯಲು ಸಿದ್ಧ. ನೀವು ಸಹ ಈ ಒಂದು ಪಕೋಡವನ್ನು ಮನೆಯಲ್ಲಿ ಟ್ರೈ ಮಾಡಿ ಹೇಗಾಯಿತು, ಹೇಗೆ ಪ್ರಿಪೇರ್ ಆಯಿತು, ಹೆಂಗೆ ಟೇಸ್ಟ್ ಇದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು ಫಾರ್ವರ್ಡ್ ಮಾಡಿ ನನ್ನ ವೀಡಿಯೋಸ್ನ. ಫುಲ್ ವಿಡಿಯೋನ ನೋಡಿ. ನನ್ನ ಚಾನಲನ್ನು ಇಷ್ಟರ ಮಟ್ಟಿಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ನನ್ನ ಎಲ್ಲ ವ್ಯೂವರ್ಸ್ಗೂ thank you so much. ನಿಮ್ಮ ಸಪೋರ್ಟ್ ನನಗೆ ಹೆಚ್ಚು ಹೆಚ್ಚು ವೀಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹ ಆಗುತ್ತೆ. ದಯವಿಟ್ಟು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ ಧನ್ಯವಾದ. ಶುಭ ದಿನ.